ಬಿಸಿಲು ಝಳಕ ಕಡಲು ನೀರು ಆವಿಯಾಯಿತು, ನೆಲದ ಕಡೆಗೆ ಬೀಸಿ ಬಂದಿತು. ಬಿಸಿಲು ಝಳಕ ಕಡಲು ನೀರು ಆವಿಯಾಯಿತು, ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ತಡೆದು ನಿಂತ ಮೋಡವೆಲ್ಲ ಮೇಲೆ ಕೇರಿತು, ತಡೆದು ನಿಂತ ಮೋಡವೆಲ್ಲ ಮೇಲೆ ಕೇರಿತು. ಗಳಿಗೆಯೊಳಗೆ ಬಾನ ತುಂಬಿ ಮೋಡ ಕವಿಯಿತು, ಗಳಿಗೆಯೊಳಗೆ ಬಾನ ತುಂಬಿ ಮೋಡ ಕವಿಯಿತು. ಮಿಂಚು ಮಿಂಚು ಜಗವು ಬೆಳಕಿ ಗುಡುಗು ಗುಡುಗಿತು, ಮಿಂಚು ಮಿಂಚು ಜಗವು ಜಗವು ಬೆಳಕಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿ ತಂಪು ತಗುಲಿತು, ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಆವಿ ಆವಿ ತಣಿದು ಭಾರವಾಗಿ ಕುಸಿದು ತೊಡಗಿತು. ಆವಿ ಅಷ್ಟೆ.